ಮಗ, ಈ ಸೀಳ್ ಸೀಳಲ್ಲಿ ನಿನ್ನದೆಂಥದ್ದು ಡ್ರ್ಯಾಗನ್ ಫ್ರೂಟ್ ಹಣ್ಣಿನ ಗಿಡ ಅಂತಲ್ಲ, ಅದೊಂದು ಅರ್ಧ ಇದಕ್ಕೆ ಹಾಕ್ಸ್ಲ ಎಕರೆಗೆ. ಇನ್ನು ಮಿಕ್ಕಿದ ಔಷಧಿ ಸೊಪ್ಪು ಸದೆ ಬೆಳೀದ, ಅದು ದಿವಸ ಆದಾಯ ಕಂಡ್ಲ. ಅಯ್ಯೋ ಅತ್ತೆ, ಅವೆಲ್ಲ ಕೆಲಸ ಜಾಸ್ತಿ, ಸುಮ್ಕಿರು. ಇಲ್ಲ ಕಣೋ, ನನ್ನ ಮಾತು ಕೇಳು. ಓಹೋ ಅಮ್ಮ, ಯಾವಾಗ ಬಂದ್ರಿ? ಚೆನ್ನಾಗಿದ್ದೀರೇ ಅಳಿ ಅಂದರೆ? ಓಹೋ ಮಾವ, ಬರಬೇಕು ಬರಬೇಕು, ಅಪ್ರೂಪಕ್ಕೆ ನಮ್ಮ ಮನೆ ಗಂಟ ಬಂದ್ಬಿಟ್ಟಿದ್ದೀರಿ. ಬರ್ರಿ ಬರ್ರಿ. ಒಬ್ಬರೇ ಬಂದ್ರ, ಅತ್ತೆ ಬಂದ್ರಾ? ಇಲ್ಲ ಅಳಿ ಅಂದರೆ ನಾನು ಒಬ್ಬನೇ ಬಂದೆ. ಅದು ನಿಮಗೆ ಅಂತ ನಿಮ್ಮತ್ತೆ ಸ್ವಲ್ಪ ಏನೇನೋ ತಿಂಡಿ ಮಾಡಿ ಕಳಿಸಿದ್ಲು, ತಗೊಬಂದೆ. ಹೆಂಗಿದ್ದೀರಿ ಅಮ್ಮ? ನೀವು ಯಾವಾಗ ಬಂದ್ರಿ? ಅಣ್ಣವರು ಚೆನ್ನಾಗವ್ರೇನಮ್ಮ? ಹಾಂ, ನಾನು ಒಂದೆರಡು ದಿವಸ ಆಯಿತು ಬನ್ನಿ. ನೀವು ಚೆನ್ನಾಗಿದ್ದೀರೇ? ಅಣ್ಣ ಒಳಗವನೇ, ಬರ್ರಿ. ಮಾವಯ್ಯ, ನಾನು ಆ ಕಡೆ ಬರೋಕ್ಕಾಗಲಿಲ್ಲ. ಪಾಪು ಏನು ಮಾಡ್ತಿದ್ಲು? ಮಗ ಮಲಗಿತ್ತೋಳಿ ಅಂದರೆ ಸಸಿ ಸಾನಕ್ಕೇನೋ ಹೋಗಿದ್ಲು. ಸರಿ, ನಾನು ನಿಮ್ಮ ಅತ್ತೆಗೆ ಹೇಳ್ಬಿಟ್ಟು ಬಂದ್ಬಿಟ್ಟೆ. ಅದು ನೆನ್ನೆ ದಿವಸನೇ ಬರಬೇಕು ಅನ್ಕೊಂಡೆ, ಆಗಲಿಲ್ಲ, ಹಂಗಾಗಿ ಇವತ್ತು ಬಂದೆ. ಒಳ್ಳೇದು. ನನಗೆ ಫ್ಯಾಕ್ಟ್ರಿ ಕಡೆ ಪ್ರಶಾಂತ ಹೋಗಿದ್ನಾ? ಬನ್ನಿ, ಒಳಗೆ ಬನ್ನಿ. ಹಾಂ ಹಾಂ, ಬರೋಣ. ಅಮ್ಮರೇ, ನೀವು ಚೆನ್ನಾಗಿದ್ದೀರೇ? ನಾನೂ ಸ್ಯಾನೆ ದಿವಸ ಆಗಿತ್ತು ಈ ಮನೆಗೆ ಬಂದೇ ಇರಲಿಲ್ಲ. ಅಲ್ಲಿ ಜಮೀನ್ದಾರ್ ಮನೆಗೆ ಬಂದಿದ್ದು. ಅದೇ ಜಮೀನ್ದಾರಿಗೆ ಹುಷಾರಿಲ್ಲ ಅನ್ನೋ ವಿಷಯ ಗೊತ್ತಾಯಿತು. ಹೋಗೋಣ ಹೋಗೋಣ ಅಂತ ನಮಗೂ ಫ್ಯಾಕ್ಟ್ರಿ ಕಡೆ ಕೆಲಸ ಕೈ ಬಿಡಲಿಲ್ಲ. ಈಗ ಇಲ್ಲೇ ಬಂದವ್ರೆ ಅಂತ ಮಗಳಂಗಂತಲು, ಅದಕ್ಕೆ ನೋಡ್ಕೊಂಡು ಹೋಗೋಣ ಅಂತ ಬಂದೆ. ನೀವು ಬಂದಿರೋ ವಿಷಯ ಗೊತ್ತೇ ಆಗಲಿಲ್ಲ. ಬನ್ನಿ ಬನ್ನಿ. ನಾನೂ ನಿಮ್ಮಂಗೆನೆ ಅಣ್ಣ ಮನೆ ಕಡೆಯಿಂದ ನೋಡೋಕ್ಕಾಗಿರಲಿಲ್ಲ. ಅದಕ್ಕೆ ಈಗ ಒಂದು 2 ದಿವಸ ಆಯಿತು, ನಮ್ಮ ಹುಡುಗನೇ ಫೋನ್ ಮಾಡಿ ಕರ್ದ. ಅದಕ್ಕೆ ನಮಗೂ ಇವಾಗ ಅಲ್ಲಿ ಕೆಲಸ ಏನಂತ ಇದ್ದಿರಲಿಲ್ಲ, ಹಂಗಾಗಿ ಬಂದೆ. ಮನೆಗೆ ಎಲ್ಲ ಚೆನ್ನಾಗವ್ರ ಅಣ್ಣವ್ರೆ? ಚೆನ್ನಾಗವ್ರೆ ಚೆನ್ನಾಗವ್ರೆ. ಬನ್ನಿ ಮನೆಗೆ, ಮೊಮ್ಮಗಳು ನೋಡೋಕೆ ಬಂದೇ ಇಲ್ಲ. ಸರಿಯಾಗಿ ಹೇಳಿರಿ ಮಾವ. ನಮ್ಮ ಅತ್ತೆ ಒಳ್ಳೆ PMಗಿನ್ನವೇ ಬಿಜಿ ಗೊತ್ತೇನು. ಇಲ್ಲಿ ಕರ್ಸೋದಕ್ಕೆ ನಾನು 20 ಸರಿ ಮಗನಿಗೂ ಅವಂಗೂ ಫೋನ್ ಮಾಡಿ ಕರೆದಿದ್ದಕ್ಕೆ ಬಂದವ್ರೆ. ಅದು ಅವ್ರ ಅಣ್ಣ ನೋಡೋಕ್ಕೆ. ಇನ್ನು ನನ್ನ ಮಗಳು ನೋಡೋಕೆ ಬಂದಾರೆ. ಹಾಂ, ಸುಮ್ಕಿ ಇಲ್ಲ, ಏನು ಮಾತು ಕಲ್ತಿದ್ಯೋ ಏನು, ಬಿಜಿ ಅಂತೆ PMಗಿಂತವ. ಈ ಕೆಲಸ ಹಂಗದೆ, ಏನು ಮಾಡ್ತಿ ಹುಡುಗ? ತಗೋ, ನನ್ನ ಮೊಮ್ಮಗಳು ಎಲ್ಲಿದ್ರು ಚಂದಾಕಿರ್ತಾಳೆ, ಅವ್ರ ಅಜ್ಜಿ ತಾತ ತಾನೇ ನೋಡ್ಕೋತಾರೆ. ನೋಡಿದ್ರೆ ಆಯಿತು, ಎಲ್ಲಿ ಓಡೋಯ್ತೀನಿ. ಬನ್ನಿ ಮಾವ, ಒಳಗೆ ಬನ್ನಿ, ಈಚೆ ನಿಂತ್ಕೊಂಡು ಮಾತಾಡ್ತಿದ್ದೀರಿ. ಹಾಂ ಹಾಂ ಹಾಂ, ಬಂದೆ ಅಳಿ ಅಂದರೆ. ಜಮೀನ್ದಾರು ಮನ್ಗವರು ಎದ್ದವರು ಈಗ ಹೆಂಗವ್ರೆ? ಈಗಿನ ಹಂಗೆ ಅವರೇ. ಇಲ್ಲಿ ಕರ್ಕೊಬಂದ್ಮೇಲೆ ಏನು ಔಷಧಿ ಕೊಡಿಸಿಲ್ಲ, ಹಂಗಾಗಿ ಅಂತ ಏನು ಗೆಲುವು ಕಾಣೆ. ಅದು ಬೇರೆ ನಾಟಿ ಔಷಧಿ ಅವ್ರಿಗೆ ಹೇಳಿದ್ದೀವಿ, ನಾಳೆಗೆ ಬರ್ತಾರೆ. ಹಂಗಾಗಿ ಒಸಿ ನಿಧಾನ ಆಯ್ತದೆ. ಚಂದಾಕವ್ರೆ, ಪರವಾಗಿಲ್ಲ, ಬನ್ನಿ. ಏನೋ ನೋಡಿ, ಚೆಂದಗನಾಗಿದ್ದವರು ಈಗ ಮನಿಕೊಬಿಟ್ರೆ ಏನು ಅಂತ ಅಲ್ಲ. ಈಗ ಮನ್ಸನ್ಗೆ ಒಂದು ಇದೇ ಬೇಡವೆ, ತಾಳಪ್ಪ ಹಿಂಗೆ ಇರ್ತಾನೆ ಬಿಡ್ತಾನೆ ಅನ್ನೋದ. ನೋಡಿದ್ರೆ ರಾತ್ರಿ ಚೆನ್ನಾಗಿ ಮನಿಕೊಂಡವ್ರೆ, ಬೆಳಿಗ್ಗೆ ಎದ್ದೋಳಕ್ಕೆ ಹಿಂಗಾಗದಂತೆ. ಏನವ ಹಿಂಗೆಲ್ಲ ಹೆಂಗೆ ನಾವು ಆಗಿನ ಕಾಲದಾಗ ಇಂಥವು ಯಾವ ಕಾಣವ. ಏನು ಮಾಡೋಣ ಅನ್ನೋರೆ, ಈ ಕಾಲ ಹಂಗದೆ, ಕಾಲಕ್ಕೆ ತಕ್ಕಂಗೆ ನಾವೇ ಎಲ್ಲದನ್ನೂ ಕಂಡ್ಕೊಂಡು ಹೋಗ್ಬೇಕು. ಹಂಗಿತ್ತು ಆಗ, ಈಗ ಹಂಗಿರಕ್ಕಿಲ್ವಲ್ಲ. ಏನು ಮಾಡ್ತೀರಿ, ಒಳ್ಳೆಯವ್ರಿಗೆ ಕಾಲಿಲ್ಲ. ನಮ್ಮಣ್ಣ ಒಬ್ರಿಗೊಂದು ಕೇಳಿ ಬಗ್ದೋನಲ್ಲ, ಹಿಂಗಾಗದೆ. ಏನೋ ಯಾರ್ದೇ ಹುಷಾರಾದರೆ ಸಾಕು.
ನೋಡೋಣ ಹಿಂಗವ್ರೆ ನಮ್ಮ ಅಣ್ಣಾರು. ಜಮೀನ್ದಾರೇ, ಜಮೀನ್ದಾರೇ, ನಾನು ನರಸಿಂಹ ಬಂದೀನಿ.
ಯಾರೋ ಸೀತಾ? ನರಸಿಂಹನ ಬಂದಿರೋದು? ನರಸಿಂಹ.
ಓ, ನಾನೇ. ಹೆಂಗಿದ್ದೀರಿ ಈಗ? ಹುಷಾರೋ ಸ್ವಲ್ಪ?
ಬಾ ಬಾ ನರಸಿಂಹ, ಕುತ್ಕ ಬಾರೋ. ಹೆಂಗಿರೋಣ, ಹಿಂಗೆ ಇವನಿ.
ಈಗ ಏನಾರ ಸಂಕಟ ನೋವು ಏನಾರ ಇದ್ದತೆ? ಔಷಧಿ ಕೊಟ್ಟಿರೋದು ಮೈಗಿಡಿತಾದೋ?
ಏನು ಔಷಧಿನೂ ಇಲ್ಲ ನರಸಿಂಹ. ಅಲ್ಲ, ವಾರದ ಮೇಲೆ ಆಗೋಯ್ತು ಕಣೋ. ಕುತ್ಕೊಳ್ಳೋ, ನಿಂತ್ಕೊಳ್ಳೆ ಮಾತಾಡ್ತಿ. ಮಗ ಚೆನ್ನಾಗವಳೇನೋ? ಸಸಿ ಹೆಂಗವಳೆ? ಮನೆ ಕಡೆ ಎಲ್ಲರೂ ಚೆನ್ನಾಗಿ ಗೌರ ನರಸಿಂಹ? ಒಬ್ಬನೇ ಬಂದೇನೋ? ಎಲ್ಲೋದ ನಿನ್ನ ಅಳಿಯ?
ನೋಡಿ, ಹಿಂಗೆ ಅವನು ಮಲಗಿದ್ರು ಊರವ್ರ ಚಂದೆಲ್ಲ ಕೇಳ್ತಾನೆ. ಯಾರಾರ ಬರಲಿ, ಅವ್ರ ಮನೆಯವ್ರನ್ನೆಲ್ಲ ಕೇಳ್ತಾನೆ ನಮ್ಮಣ್ಣ. ಹೂ ಕಣ್ರವ, ಎಲ್ಲೋಯ್ತದೆ ಜಮೀನ್ದಾರು ಗುಣ. ಜಮೀನ್ದಾರೆ, ಎಲ್ಲರೂ ಸಂದಾಕೋರೆ, ನಿಮ್ಮ ಮೊಮ್ಮಗಳು ಚಂದಾಕೋಳೆ. ಹಾಂ, ಸಸಿ ನಿಮ್ಮನ್ನು ನೋಡ್ಕಬ ಅಂತಾನೆ ಅಂದ್ಲು. ನಾನು ನೀವು ಬಿದ್ದಾಗಿಂದ ಬರೋಕ್ಕಾಗಿರಲಿಲ್ಲ. ನಮಗೂ ಫ್ಯಾಕ್ಟ್ರಿ ಕಡೆ ಯೋಸಿ ಕೆಲಸ ಕೈಗೆ ಬಂದ್ಬಿಟ್ಟಿತ್ತು. ಈಗ ಬಿಡುವಾಯ್ತು, ಅದಕ್ಕೆ ಫಸ್ಟ್ ನಿಮ್ಮನ್ನು ನೋಡೋ ಕೆಲಸವೇ ಮಾಡಬೇಕು ಅಂತೇಳಿ ಇಲ್ಲಿ ಓಡ್ ಬಂದೆ. ಈಗ ಚೆನ್ನಾಗಿದ್ದೀರೋ? ಸತೀಸಪ್ಪ ಆಚೆ ಹೋಗೋರೆ, ಬರ್ತಾರೆ. ಈಗ ಸಿಕ್ಕಿರು ಬಾಕ್ಲಲ್ಲೇ ಮಾತಾಡ್ಸ್ದೆ. ಈಗ ಊಟ ತಿಂಡಿ ಮಾಡೋಕ್ಕೇನು ತೊಂದರೆ ಇಲ್ವೋ?
ಸೀತೆ, ನರಸಿಂಹಂಗೆ ಏನಾರ ಕೊಡು ಸೀತೆ. ಕೂತ್ಕೊಳ್ಳೋ, ಯಾಕೋ ನಿಂತ್ಕೊಂಡೆ ಮಾತಾಡ್ತೀಯ? ನರಸಿಂಹ, ಕೂತ್ಕೊಳ್ಳೋ. ನೋಡು, ನಾನು ನನ್ನ ಮನೆ ಬಿಟ್ಟು ನಿನ್ನ ಅಳಿಯನ ಮನೆಗೆ ಬಂದೀವಿ ನೋಡು.
ಜಮೀನ್ದಾರೆ, ಸುಮ್ಕಿರಿ, ಹಂಗೆಲ್ಲ ಮಾತಾಡಬೇಡಿ. ಇದು ನಿಮ್ಮನೆದೇ ಕಾರಣ. ನೀವೇನು ಆ ಮನೆ ಬೇರೆ ಈ ಮನೆ ಅಂತವ? ನಿಮ್ಮನೇನೆ ನಿಮ್ಮಾಗ್ನೇ ನನ್ನ ಅಳಿಯ. ಹಂಗಂತಲೇ ನಾನು ನನ್ನ ಮಗಳನ್ನ ಕೊಟ್ಟಿದ್ದು. ಈಗ ನಿಂಗೆಲ್ಲ ಮಾತಾಡ್ತೀರಿ? ನಿಮ್ಗೇನು ಆಗಕ್ಕಿಲ್ಲ, ಹುಷಾರಾಯ್ತದೆ. ಎಂತೆಂಥವ್ರಿಗೂ ಏನೇನೋ ಬಂದವರೇ ಜಯಿಸ್ಕೊತಾರೆ, ನೀವೇನು ಮಾಡಿದ್ದೀರಿ ಅಂತ. ನೀವು ಹುಷಾರಾಯ್ತೀರಿ ತಕ್ಕಳಿ, ನಾವೆಲ್ಲ ಇಲ್ವೇ ಜೊತೆಗೆ? ಅಣ್ಣ ಕೂತ್ಕೊಳ್ರಿ, ಕಾಪಿನೋ ಟೀನೋ ಏನು ಮಾಡ್ಕೊಬರೋಣ? ಅಯ್ಯೋ ಬೇಡ ಕಣ್ರವ, ಏನು ಬೇಡ. ನಾನು ಮನೆಯಿಂದ ಹೊಂಟ್ಲೆಯಾ ತಿಂಡಿ ತಿನ್ಕೊಂಡು ಕಾಪಿ ಕುಡ್ಕೊಂಡು ಬಂದವನು. ಇಲ್ಲಿ ಬರೋದಕ್ಕೆ ಇಷ್ಟೊತ್ತಾಯ್ತು. ನಮಗೆ ರೋಡದ್ದಕ್ಕೂ ಪರಿಚಯಸ್ಥರು, ಮಾತುಕತೆ ಮಾಡ್ಕೊಂಡು ಸಿಕ್ತಾಗ ಅಲ್ಲೂ ಇಲ್ಲೂ ಟೀ ಕುಡ್ಕೊಂಡೇ ಬಂದೀವ್ನಿ. ನನಗೇನು ಬೇಡ, ನೀವು ಜಮೀನ್ದಾರಿಗೆ ಏನಾರ ಬೇಕಾದ್ರೆ ಮಾಡ್ಕೊ ಹೋಗ್ರಿ. ಅಂದಂಗೆ ಅಳಿಯಂದ್ರು ನಮ್ಮಿಂದಲೇ ಬಂದರು, ಬರಲಿಲ್ಲ ಒಳಕ್ಕೆ. ಏ, ಮನೆ ಕಟ್ಟತಕ್ಕ ಹೋಗೋನಿ, ಅಲ್ಲಿ ಹೊಸಿ ಕೆಲಸದವ್ರು ಏನು ಮಾಡ್ತಾರೆ ಅಂತ ನೋಡ್ಕೊ ಬರ್ತೀನಿ ಅಂತಿದ್ದೆ, ಅಲ್ಗೆ ಹೋಗೋನಿ. ಅದು ಬಂದ ನೋಡಿ. ಓ ಮಾವ, ಮತ್ತೆ ಸರೇ ಬೀಗರ್ನ? ನಾನು ಅಲ್ಲಿ ಮನೆ ಹತ್ರ ಇಟ್ಕೆ ಬತ್ತಿದ್ದು ಅಂತ ಫೋನ್ ಮಾಡಿದ ಮೇಸ್ತ್ರಿ, ಅದಕ್ಕೆ ಹೋಗಿದ್ದೆ, ಇಳಿಸ್ಬಿಟ್ಟು ಬಂದೆ. ಹ್ಞೂ ಅಳಿ ಅಂದರೆ ಸಸಿ ಹೇಳ್ತಿದ್ಲು, ಮಂತ ಹೋಗಿ ಅಲ್ಲಿ ಮನೆ ಕಟ್ಟುತ್ತ ಓಸಿ ನೋಡ್ಕೊಳಪ್ಪ ಅಂತ, ನಿಮ್ಮ ಕೈಲಿ ಒಬ್ಬರೇ ಕಷ್ಟ ಆಯ್ತದೆ ಅಂತೇಳಿ. ನಾನು ಹಂಗಂತ ಬಂದವನು ಇಲ್ಲೇ ಜಮೀನ್ದಾರು ನೋಡ್ತಾ ಕೂತ್ಕೊಂಡೆ. ಏ, ನೀವು ಅಲ್ಲೆಲ್ಲ ಬಂದು ನಿಂತ್ಕೊಂಡು ನೋಡ್ಕೊಳ್ಳೋದೆ, ನನಗೇನು ಕೆಲಸ, ನಾನು ನೋಡ್ಕೊತೀನಿ, ನನ್ನ ಕೈಲಿ ಅವೆಲ್ಲ ಆಯ್ತವೆ, ಅವಳೇನು ದಿಗಿಲು ಬಿಡಬೇಡ ಅಂದ್ರಿ. ನನಗೆ ಹೊಟ್ಟೆಗೆ ಏನು ಮಾಡ್ಕೋತೀರಿ ಅತ್ತೆ? ಏನಾದ್ರು ಮಾಡ್ತೀಯೋ ಇಲ್ಲ ಆಚೆಯಿಂದ ತರ್ಸ್ಕೊಟ್ಬಿಡ್ಲೋ? ಮುರಳಿಗೆ ಹೇಳೋರ ತಂದು ತೊಗೊಳ್ತಾನೆ. ಇದೇನಪ್ಪ ಹಿಂಗ ಹೋಗಿದ್ದಿ, ಮಾತ್ಕೊಂದ್ಸಲ ಆಚ್ಕೋಗದೆ ಮನೇಲೆಲ್ಲ ಸಾಮಾನು ಮಾಡಿಕೊಂಡು ಮಾಡಕ್ಕೆ ನಾನಿರುವಾಗ ನಾನೇ ಮಾಡ್ಕೊಡ್ತೀನಿ ತಗೊಳ್ಳೋ. ಏ ಅಲ್ಲ ಕಣತ್ತೆ, ಅದು ಪಾಪ ನೀನೇ ಇಷ್ಟೊಂದು ಜನಕ್ಕೆ ನಿಂಗೂ ವಯಸ್ಸಾಗದೆ ಈ ಅದಕ್ಕೆ ಕೇಳಿದೆ. ವಯಸ್ಸಾದ್ರೇನಿಲ್ಲ, ಹೊಲ್ದಲ್ಲಿ ಕೆಲಸ ಮಾಡೋಳಗೆ ಮನೇಲಿ ಅಡುಗೆ ಮಾಡಿಕ್ಕಕ್ಕಿಲ್ವೇ? ಮಾಡ್ತೀನಿ ತಗೊಳ್ಳ, ಇನ್ನು ಆ ಮಟ್ಟಕ್ಕೇನು ಮೂಲೆ ಸೇರಿಲ್ಲ ನಿಮ್ಮತ್ತೆ. ಅಯ್ಯೋ ಅಳಿ ಅಂದರೆ ನಾನು ಇನ್ನೊಂಚೂರು ಜಾಸ್ತಿನೇ ತಿಂಡಿ ತರಬೇಕಾಗಿತ್ತು. ನಿಮ್ಮತ್ತೆ ನಿಮಗೆ ಜಮೀನ್ದಾರಿಗೆ ಅಂತ ಅಷ್ಟೇ ಕಟ್ಟೋಳೆ, ನಂಗೆ ಗೊತ್ತಿರಲಿಲ್ಲ ಸೀತಮ್ಮವರೆಲ್ಲ ಬಂದಿರೋದು. ಅದು ಸಾಕಾಯ್ತದೋ ಇಲ್ವೋ, ಅದಕ್ಕೆ ತಕ್ಕನಂಗೆ ಏನಾರ ಮಾಡ್ಕೊಳ್ಳಿ. ವಾ, ಒಳ್ಳೆ ಚೆನ್ನಾಗಿ ಹೇಳಿರಿ ಕಣಣ್ಣ, ನೀವು ತಂದಿದ್ದನ್ನೇ ನಿಮ್ಮ ಮಾಡಿಕನೆ, ನಾವೇನು ಮಾಡೋಬೇಡವೆ? ಅಯ್ಯೋ ಅಮ್ಮ, ಹಂಗೆಲ್ಲ ಏನು ಮಾಡ್ಬಿಡಿ, ನನಗೇನು ಬೇಡ. ನಾನು ಜಮೀನ್ದಾರು ನೋಡಿಕೊಂಡು ಆ ಮನೆ ಕಡೆ ನೋಡಿಕೊಂಡು ಏನಾರ ಸಹಾಯಕ್ಕೆ ಏನಾರ ಅಳಿಯಂದ್ರಿಗೆ ಬೇಕೋ ಏನೋ ನೋಡಿಕೊಂಡು ಹೋಗೋಣ ಅಂತ ಬಂದಿದ್ದು. ನಾನೆಲ್ಲ ಮುಗಿಸ್ಕೊಂಡು ಬಂದೀವ್ನಿ, ಹೋಗ್ರಿ ಪಾಪ, ನೀವ್ಯಾಕೆ ಕೆಲಸ ಕೆಟ್ಟ ಮಾಡ್ಕೊಂಡಿರಿ? ಜಮೀನ್ದಾರಿಗೆ ಅದೇನು ಬೇಕೋ ಮಾಡ್ಕೊಡು ಹೋಗ್ರಿ. ಇದೇನು ಮಾವ ಹಿಂಗಂತೀರಿ? ಅಯ್ಯೋ ಅದು ಬಿಡಿ ಅಳಿ ಅಂದರೆ, ಈಗ ಅದು ಯಾವ ದೊಡ್ಡ ವಿಷಯ. ನನ್ನ ಮಗಳು ಮೊಮ್ಮಗಳು ಬಂದ್ಮೇಕೆ ಬರ್ತೀನಿ, ಇರ್ತೀನಿ, ಉಣ್ತೀನಿ, ತಿಂತೀನಿ. ಈಗ ಜಮೀನ್ದಾರು ಈ ಪರಿಸ್ಥಿತಿಲಿ ನಮಗೂ ಅವಕ್ಕೆಲ್ಲ ಮನ್ಸು ಒಗ್ಗಕ್ಕಿಲ್ಲ. ಅಂದಂಗೆ ಜಮೀನ್ದಾರಿಗೆ ಔಷಧಿ ಕೊಡಿಸಿ ವಾರ ಆಯ್ತಂತೆ, ಯಾವ ಲೆಕ್ಕಾಚಾರದಲ್ಲಿ ಕೊಡಿಸ್ತಾ ಇದ್ದೀರಿ? ಯಾರು ಕೊಡ್ತಾ ಇರೋರು? ಅಯ್ಯೋ ಮಾವ, ಅದೊಂದು ಕತೆ. ಕಿಶೋರ ಅಲ್ಲಿದ್ದ ಕೊಡಿಸಿದ, ಇಲ್ಲಿಗೆ ಬರ್ಮೇಕ ಔಷಧಿಯನ್ನು ಬರೋಕ್ಕೆ ಕೇಳಲಿಲ್ಲ. ಅದಕ್ಕೆ ನಮ್ಮ ಸಿದ್ದಪ್ಪ ಇದ್ನಲ್ಲ ಆಗಲೇ ಆ್ಯಕ್ಚುಲಿ, ಅವನೇ ಯಾರೋ ಉರ್ತವ್ರೆ ಅವ್ರನ್ನ ಕರೆಸ್ತೀನಿ, ಹಿಂಗೆ ಔಷಧಿ ಕೊಡ್ತಾರೆ ಅಂತ ಹೇಳೋನೆ. ಅದಕ್ಕೆ ನಾನು ಎಲ್ಲೂ ಹುಡ್ಕಕ್ಕೆ ಹೋಗೋಕ್ಕಾಗಲಿಲ್ಲ. ಅವನೇ ಯಾರೋ ಕರೆಸ್ತಾನಂತೆ, ನೋಡೋಣ, ಅವ್ರ ಕೈಲಿ ಆದರೆ ಆಗಲಿ, ಆಗಲಿಲ್ಲ ಅಂದರೆ ಪ್ಯಾಟಕ್ಕೆ ಕರ್ಕೊಂಡು ಹೋಗೋಣ ಅಂತ ನಮ್ಮ ಪವಿ ಗಂಡ ಅದೇ ನಮ್ಮ ಮಾವರ ಅಳಿಯ ಹಂಗಂತ ಅವನೇ. ನೋಡ್ಬೇಕೇನು ಮಾಡೋದು ಅಂತ ಗೊತ್ತಿಲ್ಲ. ಅಲ್ಲಾಳಿ ಅಂದರೆ ಅವ್ರ ಕೈ ಇವ್ರ ಕೈ ಇನ್ನೊಬ್ರ ಕೈ ಅಂತ ಬದಲಾಯಿಸ್ತಾ ಹೋದರೆ ನೋವು ಹಳೇದಾಗ್ಬಿಟ್ರೆ ಜಾಸ್ತಿ ನೋವಾಗೋಯ್ತದೆ. ಸ್ಯಾನೆ ನೋವು ತಿನ್ನೋಕ್ಕೆ ವಯಸ್ಸಿಲ್ಲ ಇವ್ರಿಗೆ. ಈ ವಯಸ್ಸಿನಲ್ಲಿ ಇವೆಲ್ಲ ಬೇಡ ಅಂತೀನಿ. ಒಂದು ಸೀದಾ ತೋರ್ಸಂಗಿರೆ ಆಸ್ಪತ್ರೆಗೆ ಕರ್ಕೊಂಡೋಗ್ಬಿಡಿ, ಆಗ್ಲಿಲ್ವೇ ಯಾವ್ದಾದ್ರು ಒಳ್ಳೆ ನಾಟಿ ಔಷಧಿಯನ್ನು ಹಿಡಿದು ಇಲ್ಲೇ ಔಷಧಿ ಕೊಡಿಸಿ. ಏನು ಮಾಡ್ತೀರಿ? ಅಯ್ಯೋ, ನಮಗೇನು ಆಸ್ಪತ್ರೆಗಿಂತ ನಾಟಿ ಔಷಧಿನೇ ವಾಸಿ ಅನ್ಸ್ತದೆ ಮಾವಯ್ಯ. ಇದಕ್ಕೆಲ್ಲ ಆಸ್ಪತ್ರೆಗೆ ಯಾರು ಹೋಗಿ ನಾವು ಕಂಡಿಲ್ಲ. ಈಗೇನು ಮಾಡೋಣ? ಔಷಧಿ ಕೊಡಬೇಕು ಅಂದ್ರೂ ಯಾರು ಒಳ್ಳೆ ನಾಟಿ ಔಷಧಿ ನಮಗೆಲ್ಲ ಗೊತ್ತವ್ರೆ, ನಾವು ಯಾವತ್ತೂ ಕಂಡಿಲ್ಲ ಕೇಳಿಲ್ಲ. ನಿಮ್ಗೆ ಯಾರು ಗೊತ್ತವ್ರ ಮಾವಯ್ಯ? ನಮಗೂ ಅಂದರೆ ಹಿಂಗೆ ಬಾಯಿ ಮಾತಾಗೆ ಅಲ್ಲಿ ಹೊಸೂರ್ನಾಗ ಒಬ್ಬ ಅವನೇ ಅಂತ ಕೇಳ್ಪಟ್ಟಿದ್ದೆ. ಅವನು ಈಗ ಹೆಂಗವನೋ ಎಲ್ಲವನೋ ಗೊತ್ತಿಲ್ಲ. ಅದ್ಯಾರೋ ಸಿದ್ದಪ್ಪ ಕರ್ಕೊಬತ್ತಾನೆ ಅಂದ್ರಲ್ಲ, ಅವನೇ ಹೊಸಿ ನೋಡಿ. ಅಯ್ಯೋ, ನಮಗೇನು ಅವರೇ ಕರ್ಕೊಬರ್ಬೇಕು ಇವರೇ ಕರ್ಕೊಬರ್ಬೇಕು ಅಂತ ಏನಿಲ್ಲ ಕಣೇಳಿ. ಯಾರೋ ಒಟ್ನಾಗೆ ಕೈಗುಣ ಚೆನ್ನಾಗಿರೋರು, ನಿಮ್ಗೆ ಗೊತ್ತಿರೋರು ಹೆಸರು ಕೈಗುಣ ಎಲ್ಲ ಚೆಂದಾಕಿದ್ರೆ ಅವ್ರನ್ನೇ ಆಗಲೇ ಹೇಳ್ರಿ. ಕೊಡೋ ದುಡ್ಡು ಇವ್ರಿಗಾರು ಅಷ್ಟೇ ಅವ್ರಿಗಾರು ಅಷ್ಟೇ ಅಲ್ವೇ? ಚೆನ್ನಾಗಿ ಮಾಡಿಕೊಟ್ರೆ ಅಷ್ಟೇ ಸಾಕು ನಮಗೆ. ಹಂಗಾರೆ ಸರಿ ಹೇಳಿ ಅಂದರೆ ನಾನು ಆ ಈರಣ್ಣ ಅಂತ ಮಾತಾಡಬೇಕು, ಮಾತಾಡ್ಬಿಟ್ಟು ಅವೈನ ಅಡ್ರೆಸ್ಸು ಫೋನ್ ನಂಬರ್ ತಗೊಂಡು ಫೋನ್ ಮಾಡಿ ಇಲ್ಲಿಗೆ ಕಳಿಸ್ತೀನಿ. ಆಗಲಿಲ್ಲ ನಾನೇ ಹೋಗಿ ಕರ್ಕೊಂಡೇ ಬಂದ್ಬಿಡ್ತೀನಿ. ಏನಂತೀರಿ?
ಪವಿ, ನೀನು ಕೆಲಸ ಕೇಳಿದೆ ಅಲ್ವಾ ಇತ್ತೀಚೆಗೆ? ನೀನು ಅದ್ರ ಬಗ್ಗೆ ಏನು ವಿಚಾರಿಸ್ತಾ ಇಲ್ಲ?
ಈಗ ಕೆಲಸ ಏನು ಬೇಡ ಬಿಡು ಶಿಲ್ಪ.
ಯಾಕೆ, ಜಾಕ್ ಎಲ್ಲಾರು ಕೊಡ್ಸುದ್ನಾ?
ಇಲ್ಲ, ಕೊಡಿಸ್ತೀನಿ ಅಂತ ಹೇಳೋನೆ.
ನೋಡು, ಅವನು ಕೊಡಿಸ್ತಾ ನೀನು ಕೊಡಿಸಿಸ್ಕೊಂಡೆ. ಅವನು ಕೊಡ್ಸಲ್ಲ, ಕೊಡ್ತಾನೆ ಕೈನ. ಒಂದು ಕೆಲಸ ಮಾಡು, ನಾನು ನನ್ನ ಫ್ರೆಂಡ್ ಆಫೀಸ್ನಲ್ಲಿ ಕ್ಲರ್ಕ್ ಕೆಲಸ ಖಾಲಿ ಐತಂತೆ ಕೇಳಿದ್ದೀನಿ. ನಾಳೆಯಿಂದ ಹೋಗು, ಅವಳೇ ಬಂದು ಬೆಳಗ್ಗೆ ಕರ್ಕೊಂಡೋಗಿ ಸೇರಿಸ್ತಾಳೆ. ಓಕೆನಾ?
ಏನೋ ಡಿಗ್ರಿ ಓದ್ಬಿಟ್ಟು ನಾನು ಕ್ಲರ್ಕ್ ಕೆಲ್ಸಕ್ಕೆ ಹೋಗಿದೆ? ಆಗಕ್ಕಿಲ್ಲ, ನಾನು ಹೋಗೋಕ್ಕಿಲ್ಲ.
ಹಲೋ, ಈಗ ಡಿಗ್ರಿ ಓದೋರ್ಗೆ ಕೆಲಸ ಇಲ್ಲ, ಡಬಲ್ ಡಿಗ್ರಿ ಓದೋರ್ಗೂ ಇಲ್ದಿರ ಅಲ್ಲಾಡೋ ಪರಿಸ್ಥಿತಿ ಅವರೇ ಅಂತಾರೆ. ನೀನು ಡಿಗ್ರಿನೇ ಕಂಪ್ಲೀಟ್ ಮಾಡಿಲ್ಲ, ಫಸ್ಟ್ ಇಯರ್ಗೆ ಹೋಗ್ಬಿಟ್ಟೆ ಡಿಗ್ರಿ ಆಗೋಗೈತೆ ಅನ್ಕೊಂಬಿಟ್ಟಿದ್ಯಾ? ಸುಮ್ಮನೆ ಹೋಗೋದು ಕಲಿ.
ಇಲ್ಲ ಬಿಡು ಶಿಲ್ಪ, ನೀನ್ಯಾಕೆ ಅದ್ರ ಬಗ್ಗೆ ಜಾಸ್ತಿ ತಲೆ ಕೆಡ್ಸ್ಕೋತೀಯ? ನಾನು ಹೋಗೋಕ್ಕಿಲ್ಲ.
ನೋಡು, ನೀನು ದೂರದ ಬೆಟ್ಟ ನುಣ್ಗೆ ಅಂತ ಹಳ್ಳಿಯೊಳಗಿ ಗಾದೆ ಕೇಳಿಲ್ವಾ? ಈ ಥರ ಎಲ್ಲ ಆಡ್ತಾ ಕುತ್ಕೊಂಡ್ರೆ ಬೆಂಗಳೂರಲ್ಲಿ ಹೊಟ್ಟೆ ತುಂಬಲ್ಲ. ಅದು ಅಲ್ಲದೆ ನೀನು ನಂಬ್ಕೊಂಡಿರೋದು ಬಣ್ಣದ ಕಾಗೆ, ಅದು ಯಾವಾಗ ಬದಲಾಯಿಸುತ್ತೋ ಬಣ್ಣನ. ಹುಷಾರು, ಕೈ ಕೊಟ್ಟು ಆರು ಹೋಗುತ್ತೆ. ಅದಕ್ಕೀಗಾಗಲೇ ನಿನ್ನಂಥವ್ರು ಎಷ್ಟು ಜನನು.
ಇದೇನು ಶಿಲ್ಪ, ನಿನಗೂ ಅನುಭವ ಆಗಿರಂಗದೆ ಅದಕ್ಕೆ ನನ್ಗೆ ಹೇಳ್ತಾ ಇದೆಯಾ? ನೀನು ತಾನೇ ಆ ಹಕ್ಕಿನ ನನಗೆ ಪರಿಚಯ ಮಾಡಿಸ್ಕಟ್ಟಿದ್ದು. ಬಿಡು, ನನಗೂ ಅನುಭವ ಆಗಲಿ. ನೀನು ತಪ್ಪು ತಿಳ್ಕೊಂಡಿದ್ಯಾ? ಅವನು ಸುತ್ತ ಸುತ್ತವು ಅವನನ್ನೇ ತಿನ್ನಕ್ಕೆ ಬಂದರೆ ಬಿಡ್ತಾನ? ಆದರೆ ಅವನು ಸುತ್ತುತ್ತಿರೋದು ನನ್ನ ಸುತ್ತ. ಹಂಗೆಲ್ಲ ಆಗಕ್ಕಿಲ್ಲ, ನೀನೇನು ತಲೆ ಕೆಡ್ಸ್ಕೋಬೇಡ.
ನೋಡು, ಈ ಎಚ್ಚರಿಕೆನ ನಾನು ತುಂಬ ಸತಿ ಕೊಡ್ತಾನೆ ಇದ್ದೀನಿ. ನೀನು ಅದನ್ನು ಕೇರ್ಲೆಸ್ ಮಾಡಿದ್ರೆ ನಾಳೆ ಪಶ್ಚಾತ್ತಾಪ ಪಡೋದು ನೀನೇ. ಆವಾಗ ನಾನೇನೋ ಹಳ್ಳಿ ಹುಡುಗಿ ಅಂತ ಹೇಳಿ ಮನೆಗೆ ಕರ್ಕೊಂಡು ಬಂದು ಒಳ್ಳೆ ಹುಡುಗಿ ಅಂತ ಹೇಳಿ ಫ್ರೆಂಡ್ ಅನ್ನೋ ಸ್ಥಾನ ಕೊಟ್ಟೆ. ಅದಕ್ಕೆ ನೀನು ನನ್ನನ್ನು ದೂರ ಹಂಗಿರಲ್ಲ. ಈಗಲೇ ಹೇಳಿದ್ದೀನಿ, ನಿನ್ನ ಹುಷಾರಲ್ಲಿ ನೀನಿರು.
ಅದನ್ನೇ ಶಿಲ್ಪ ನಾನು ಹೇಳಿದ್ದು, ನೀನು ಸ್ಯಾನೆ ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡ, ನಾನು ನೋಡ್ಕೋತೀನಿ ನನ್ನ ವಿಷಯನ. ನೀನು ಪಾಪ ಜಿಮ್ಮಿಗೆ ಟೈಮ್ ಆಗ್ತದೇನೋ, ಆದಷ್ಟು ಬೇಗ ನೀನು ಮನೆ ಕರ್ಕೊಬಂದು ನಿನ್ನ ಫ್ರೆಂಡ್ ಅನ್ನೋ ಸ್ಥಾನ ಕೊಟ್ಟು ಇಷ್ಟೆಲ್ಲ ಜೋಪಾನ ಮಾಡ್ತಿರೋದಕ್ಕೆ ನಿನಗೆ thanks ಕೂಡ ಹೇಳಿ ಈ ಮನೆ ಬಿಟ್ಟು ಹೋಯ್ತೀವಿ ನೀ.
ಏನು, ಮನೆ ಬಿಟ್ಟು ಹೋಗ್ತಿದ್ಯಾ? ಎಲ್ಲಿಗೆ ಹೋಗ್ತಿದ್ಯಾ? ಆ ಜಾಕ್ ಬರಕ್ಕೆ ಹೇಳಿದನಾ?
ಹೌದು, ನನಗೂ ಇಂಥದ್ದೊಂದು ಅಪಾರ್ಟ್ಮೆಂಟಾ ಕೊಡಿಸ್ತೀನಿ ಅಂತ ಹೇಳೋನು. ಅಲ್ಲಿ ನಾನು ಈಗ ಹೋಗಿ ಸೇರ್ಕೋಬೇಕು, ಮದುವೆ ಆದ್ಮೇಕೆ ನಾವಿಬ್ಬರು ಇರ್ತೀವಿ ಅಂತ ಹೇಳೋನು.
ಅಯ್ಯೋ ಹುಚ್ಚಿ ಹುಚ್ಚಿ, ಅವನು ನಿನಗೆ ಫ್ಲ್ಯಾಟ್, ನೀನು ಅದನ್ನು ನಂಬ್ಕೊಂಡು ಕೂತಿರು. ನಿನಗೆ ಕೈ ಕೊಡೋದು ಗ್ಯಾರಂಟಿ ಅಂತ ಈಗ ಗೊತ್ತಾಗ್ತಿದೆ. ಆದಷ್ಟು ಬೇಗ ಹುಷಾರಾಗಿರು. ಅವನಿಂಥ ಫ್ಲ್ಯಾಟ್ಗಳನ್ನ ಎಷ್ಟು ಜನಕ್ಕೆ ಕೊಡ್ಸೋನು ಕನ್ಸಿನಲ್ಲಿ.